ಶೂ ಕಾಲ
ಶೂ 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 ಅಲ್ಲಿ ತೊಳೆದಿರೋದಾ?
ಹ್ಞೂ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಜಮೀನು ವ್ಯಾಜ್ಯಕ್ಕೆ ಪದೇ ಪದೇ ನಡೆಯುತ್ತಲೇ ಇದೆ ದಲಿತರ ಮೇಲೆ ದೌರ್ಜನ್ಯ ಹಾಗೂ ಹಲ್ಲೆ. ದೂರು ದಾಖಲಿಸಿದರೂ ಕ್ರಮ ಕೈಗೊಳ್ಳದ ಹುಳಿಯಾರು ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು. ಈ ಘಟನೆ ನಡೆದಿರುವುದು ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಹೋಬಳಿಯ ಮರೆನೋಡು ಗ್ರಾಮದಲ್ಲಿ. ಸರ್ವೆ ನಂಬರ್ ಐದರ ಮರೆನೋಡು ಗ್ರಾಮದ ನೂರಾರು ಎಕರೆ ಸರ್ಕಾರಿ ಜಮೀನಿನ ಮೇಲೆ ರಾಜಕೀಯ ಪುಡಾರಿಗಳು ಮತ್ತು ಭೂ ಮಾಫಿಯಾದವರ ಕಣ್ಣು ಬಿದ್ದಿದ್ಯಾ? ಇದಕ್ಕೆ ಸಂಬಂಧಿಸಿದಂತೆ ಹುಳಿಯಾರು ಪೊಲೀಸರು ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಸ್ಥಳೀಯರು ಸಾರ್ವಜನಿಕರಿಂದ ಶಂಕೆ ವ್ಯಕ್ತಪಡಿಸುತ್ತಿದ್ದಾರೆ. ದಲಿತರ ಮೇಲೆ ಹಲ್ಲೆ ನಡೆದರೂ ಇಲ್ಲಿಯವರೆಗೂ ಕೂಡ ಕಾನೂನು ಕ್ರಮ ಕೈಗೊಳ್ಳದ ಹುಳಿಯಾರು ಪೊಲೀಸರು. ಮಾರಣಾಂತಿಕ ಹಲ್ಲೆ ನಡೆದಿರುವುದು ಕಂಡುಬಂದಿದ್ದರೂ ಕೂಡ ಎಸ್ಸಿ ಎಸ್ಟಿ ಕಾಯ್ದೆ ಅಡಿಯಲ್ಲಿ ಅಟ್ರಾಸಿಟಿ ಕೇಸ್ ಹಾಕಲು ಪೊಲೀಸರು ಮೀನಾಮೇಷ ಏಕೆ? ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಹೋಬಳಿಯ ಮರೆನೋಡು ಗ್ರಾಮ ತಾಲೂಕಿನ ಗಡಿಗ್ರಾಮವಾಗಿದ್ದು, ಇಲ್ಲಿ ನೂರಾರು ಎಕರೆ ಸರ್ಕಾರಿ ಜಮೀನು ಇದ್ದು, ಭೂಗಳ್ಳರು ಮತ್ತು ಸ್ಥಳೀಯ ರಾಜಕೀಯ ಪುಡಾರಿಗಳು ಈ ಜಾಗವನ್ನು ವಶಪಡಿಸಿಕೊಳ್ಳುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿ ದಲಿತ ಸಂಘರ್ಷ ಸಮಿತಿ ಸುದ್ದಿಗೋಷ್ಠಿ ನಡೆಸಿತು. ಈ ಪ್ರದೇಶದಲ್ಲಿ ಎಲ್ಲ ವರ್ಗದ ಹಿಂದುಳಿದ ಜನಾಂಗಗಳಿದ್ದು, ಸ್ಥಳೀಯ ರಾಜಕಾರಣಿ ಒಬ್ಬ ಬೆಂಗಳೂರಿನಿಂದ ಜನಗಳನ್ನು ಕರೆತಂದು ಜಮೀನು ಮಾರಾಟ ಮಾಡುತ್ತಿದ್ದಾನೆ. ಇದನ್ನು ಕೇಳಲು ಹೋದ ಸ್ಥಳೀಯ ರೈತರಿಗೆ ಮತ್ತು ದಲಿತರಿಗೆ ಹೊಡೆಯುವುದು, ಬೆದರಿಸುವುದು ಇಂತಹ ಕೃತ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದಾನೆ ಎಂದು ಡಿಎಸ್ಎಸ್ ಜಿಲ್ಲಾಧ್ಯಕ್ಷರಾದ ಕುಂದೂರು ತಿಮ್ಮಯ್ಯ ಮಾಧ್ಯಮದವರೊಂದಿಗೆ ಹೇಳಿಕೊಂಡರು. ಇದೇ ವಿಚಾರವಾಗಿ ತನ್ನ ಜಮೀನು ನನ್ನದು ಎಂದು ಕೇಳಲು ಹೋದ ದಲಿತ ಸಮುದಾಯದ ಚಂದ್ರಪ್ಪನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಗಿರೀಶ್ ಎಂಬುವವರು ಪರಾರಿಯಾಗಿರುತ್ತಾರೆ. ಇದರ ಬಗ್ಗೆ ದೂರು ನೀಡಿದರೂ ಪೊಲೀಸ್ ಇಲಾಖೆಯವರು ಮಾತ್ರ ಕ್ರಮ ಕೈಗೊಂಡಿರುವುದಿಲ್ಲ ಎಂದು ಡಿಎಸ್ಎಸ್ ಸಂಘದ ಜಿಲ್ಲಾಧ್ಯಕ್ಷ ತಿಮ್ಮಯ್ಯ ಹೇಳಿಕೆ. ಸರ್ವೆ ನಂಬರ್ ಐದರ ಜಾಗಕ್ಕೆ ಖುದ್ದು ತಹಸೀಲ್ದಾರ್ ಸ್ಥಳ ಮಹಜರು ಮಾಡಿ ಅತಿಕ್ರಮ ಪ್ರವೇಶ ಮಾಡಬಾರದು ಎಂದು ಬೋರ್ಡ್ ಹಾಕಿದ್ದರೂ ಸಹ ಕಾನೂನಿಗೆ ಗೌರವ ಕೊಡದೆ ಬೋರ್ಡ್ ಅನ್ನು ಕಿತ್ತೆಸೆದು ಕಾನೂನು ಉಲ್ಲಂಘನೆ ಮಾಡಿರುವ ಗಿರೀಶ್ ಮತ್ತು ಅವನ ಮತ್ತು ಅವನ ತಂಡ ಸ್ಥಳೀಯ ದಲಿತರಿಗೆ ಮಾರಕಾಸ್ತ್ರಗಳನ್ನು ತೋರಿಸುವ ಮೂಲಕ ಸ್ಥಳಕ್ಕೆ ಯಾರೂ ಬಾರದಂತೆ ಹೆದರಿಸುತ್ತಿದ್ದಾರೆ ಎಂದು ಗಾಯಗೊಂಡಿರುವ ದಲಿತ ಸಮುದಾಯ ಚಂದ್ರಪ್ಪ ಮಾಧ್ಯಮಕ್ಕೆ ತಿಳಿಸಿದರು. ಈಗಲಾದರೂ ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ಸ್ಥಳೀಯ ಪೊಲೀಸ್ ಠಾಣಾ ಅಧಿಕಾರಿಗಳು ಈ ಘಟನೆಗೆ ಸಂಬಂಧಿಸಿದಂತೆ ಹಲ್ಲೆ ನಡೆಸಿದ ಎನ್ನಲಾದ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳುತ್ತಾರಾ ಕಾದು ನೋಡಬೇಕಿದೆ. ವರದಿ ಸ್ವಾಮಿನಾಥನ್, Karnataka public news, Chikkanayakanahalli.
ನಡೆದಿದೆ. ಆ ಅಹಿತಕರ ಘಟನೆ ಎಷ್ಟು ಮಟ್ಟಿಗೆ ಹೋಗಿದೆ ಅಂದರೆ, ಒಬ್ಬ ಪಾಳ್ಯಗಾರ ಅಂದವನು ಆ ಆ ಊರಿನ ಪಾಳ್ಯಗಾರ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಮಾರಣಾಂತಿಕ ಹಲ್ಲೆ ಮಾಡಿ ಇವತ್ತು ಆಸ್ಪತ್ರೆಯೊಳಗೆ ದಾಖಲಾಗಿದ್ದಾರೆ. ತಾವು ಹೋಗಿ ನೋಡ್ಬೋದು. ಸ್ನೇಹಿತರೆ, ಈ ಮರೋಳಿ ಗ್ರಾಮದಲ್ಲಿ, ಮರೆನಾಡು ಗ್ರಾಮದಲ್ಲಿ ಒಬ್ಬ
ಮನೇಲಿ.
ಹೆಸರೇನಂದ್ರಿ ಗಿರೀಶ್ ಅನ್ನೋರು.
ಗಿರೀಶ್ ಗಿರೀಶ್
ಇವರು ನಮ್ಮ ವಕೀಲರು ಜಯಣ್ಣ ಅಂತ, ಗಂಗಾಧರ್ ಅಂತ ವಕೀಲರು.
ಗಂಗಾಧರ್
ವಕೀಲರು ಜಮೀನ ಅತಿಕ್ರಮವಾಗಿ ಸಾಗುವಳಿ ಮಾಡಿದ್ದಾರೆ. ಇವರು ಮಂಜೂರು ಆಗಿದೆ, ಕೆಲವು ಬಗರುಕುಂ ಸಾಗುವಳಿನೂ ಮಾಡಿದ್ದಾರೆ. ಈ ಜಮೀನ ಅತಿಕ್ರಮವಾಗಿ ಅವನು ಪ್ರವೇಶ ಮಾಡಿ ಸಾಗುವಳಿಗೆ ಕೆಲಸ ಮಾಡಿದ್ದಾನೆ. ಹಾಗಾಗಿ ಇವರು ವಕೀಲರು ಅಲ್ಲಿ ಹೋಗಿ ಕೇಳಿದ್ದಾರೆ, ಏನ್ರಿ ನಮ್ಮ ಜಮೀನಲ್ಲಿ ಅತಿಕ್ರಮಣ ಮಾಡಿದ್ರ, ನಮ್ಮ ಜಮೀನಿಗೆಲ್ಲ ನೀವು ಮಂಜೂರಾಗಿರೋದ ಬಗರುಕುಂ ಸಾಗು ಮಾಡಿರೋದೆಲ್ಲ ನೀವು ನಮ್ಮ ಅತಿಕ್ರಮ ಮಾಡಿ ನಮ್ಮಲ್ಲಿ ದೌರ್ಜನ್ಯ ಮಾಡ್ತೀರಾ, ನನ್ನ ಜಮೀನೊಳಗೆ ಬರಬಾರದು ಅಂತ ಕೇಳಿದ್ದಾರೆ. ಆವಾಗ ಇವ್ರ ಮೇಲೆ ಆತ ಸಾರ್ವಜನಿಕವಾಗಿ ನಿಂದನೆ ಮಾಡಿದ್ದಾನೆ. ಜಾತೀಯತೆ ನೀನು ನೀನು ಜಾತಿಗೆ ತಕ್ಕನಾಗಿ ಬೈ ಮಾಡ್ತಾ ಇದೀಯ, ಮಾತಾಡಿದ್ಯಾ ಅಂತ ಅವಹೇಳನ ಮಾಡಿ ಅಪಮಾನ ಮಾಡಿದ್ದಾನೆ. ಮತ್ತು ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾನೆ. ಅವನು ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ಇವರು ತಕ್ಷಣ ಪೊಲೀಸ್ ಸ್ಟೇಷನ್ಗೆ ದೂರು ನೀಡಿದ್ದಾರೆ. ಪೊಲೀಸ್ ಸ್ಟೇಷನ್ ದೂರು ನೀಡಿದ ಮೇಲೆ ಅವನ ಹೆಸರು ಎಂತ ಗಿರೀಶ್ ಗಿರೀಶ್ ಅವನ್ನ ಪೊಲೀಸ್ನವರು ಒಂದು ಯಾವುದೋ ಒಂದು ಸಣ್ಣ ಪ್ರಕರಣ ದಾ ದಾಖಲಿಸಿ ಅವನಿಗೆ ಬೇಲ್ ಬೇ ಅವಕಾಶ ಮಾಡಿಕೊಟ್ಟಿರೋದು ಕೊಟ್ಟು ಆತ್ಮವಂಚನೆ ಮಾಡಿದರೆ ಕರ್ತವ್ಯ ಲೋಪ ಮಾಡಿದ್ದಾರೆ. ಒಬ್ಬ ದಲಿತರ ಮೇಲೆ ದೌರ್ಜನ್ಯ ಮಾಡುವ ಅಷ್ಟೇ, ಜಾತಿ ನಿಂದನೆ ಮಾಡಿರೂ ಅಷ್ಟೇ, ಮಾಡಿರೂ ಅಷ್ಟೇ, ಒಬ್ಬ ದೌರ್ಜನ್ಯ ಮೇಲೆ ದೌರ್ಜನ್ಯ ಮಾಡಿದ್ರು ಸಹ ಅಟ್ರಾಸಿಟೀಸ್ ಕೇಸ್ ಹಾಕಬೇಕು, ಇದು ಕಾನೂನು.
ಏನು ಮಾಡಿಸಿರೇನು ವ್ಯತ್ಯಾಸ ಏನಿದೆ? ಎ ಒನ್ ಯಾರಾಗ್ತಾರೆ ಇಲ್ಲಿ?
ಸರ್, ಮಾತೆತ್ತಿರ್ ಬರೀ ಗಿರೀಶ್ ಹೆಸ್ರೇ
ಇರಮ್ ಇರಕ್ ಇರಕ್
ತಡಿ ತಡಿ.
ಬರ್ ಬರೋದ್ ಅಲ್ಲಿ.
ಇರಕ್ ಇರಕ್ ವ್ಯತ್ಯಾಸ ವ್ಯತ್ಯಾಸ ಏನು? ಗಿರೀಶ್ ಮೇಲೆ ಅಟ್ರಾಸಿಟಿ ಆಕ್ಟ್ ಆಗಬೇಕು. ಕೊಲೆ, ಕೊಲೆ ಯತ್ನ, ಕೊಲೆ ಮಾಡ್ರಂತ ಆರೋಪ, ಅದು ಸೆಕ್ಷನ್ ಇದು ಹಾಕಬೇಕು, ಸೆಕ್ಷನ್ಗಳು ಹಾಕಬೇಕು. ಹಾಕ್ಬಿಟ್ಟು ಅವನೇನು ಈಗೇನು ಒತ್ತಾಯ ನಮ್ಮ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ, ಅದರಂತೆ ಅವನು ಗಡಿಪಾರಾಗಬೇಕು. ಏನು ಅವನು ಒಂದು ಕಡೆ ಯಾರೋ ಮಾಹಿತಿ ಇದೆ, ಗೂಂಡಾ ಎಲಿಮೆಂಟ್ ಅಡಿಯಲ್ಲಿ ಬೇಕಾಗಿದ್ದಾನಂತ ಒಂದು ಮಾಹಿತಿ ಇದೆ ಯಾವುದು ಸ್ಟೇಷನಲ್ಲಿ ಆ ವ್ಯಕ್ತಿನ. ಆಮೇಲೆ ಇನ್ನೊಂದು ಏನಾಗ್ತಿದೆ ಅಂದ್ರೆ ಗೊತ್ತಾ, ಈ ಸ್ಟೇಷನಲ್ಲಿ ಕಾನೂನಿಗೆ ರಕ್ಷಣೆ ನೀಡೋಂಥ ಸ್ಟೇಷನ್ ಆಗ್ಬಿಟ್ರೆ ಬೇರೆ ರೀತಿ ದಲ್ಲಾಳಿ ರೀತಿ ಅಂತ ಸ್ಟೇಷನ್ ಆಗಬಾರ್ದು, ಆಗಬಾರ್ದು ಅದು. ಯಾಕಂದರೆ ಒಂದು ವರ್ಷದಲ್ಲಿ ಕೊಟ್ಟರಂಥ ಕೇಸ್ಗಳು ಎಷ್ಟು ಕೇಸ್ ಕೊಟ್ಟಿದ್ದಾರೆ ಅಷ್ಟು ಕೇಸ್ ಒಂದು ರಿಜಿಸ್ಟರ್ ಆಗಲಿಲ್ಲ ಅಂದರೆ ಅಲ್ಲೇನಂತ ಅರ್ಥ ಆಗ್ತಿದೆ ಸರ್? ಅದು ಸ್ಟೇಷನ್ ಏನು ನಡೀತಿದೆ ಅಂತ ಅರ್ಥ. ಅದು
ಉಳಿಯ ಸ್ಟೇಷನ್ ಅಲ್ಲ ಅದು.
ಒಳ ಒಪ್ಪಂದ ಆಗಿದೆ ಅಂತ,
ಒಳ್ಳೆಯ ಸ್ಟೇಷನ್
ಇದು ಉಳಿಯ ಸ್ಟೇಷನ್ನಾ?
ಹೌದು ಸರ್.
ಸಾಹೇಬ್ರು ಹೇಳ್ತಿದ್ದಾರಲ್ಲ
ಒಳ ಒಪ್ಪಂದ ಆಗಿದೆ ಅಂತ ಅರ್ಥ.
ಸರ್, ಏನು ಅರ್ಥ ಅದು? ಯಾಕಂದ್ರೆ ಯಾರನ್ನಾಗಲಿ ಅಲ್ಲಿ ಬರ್ತಿರೋದು, ನಾನು ಸಿ ಸಿ ಕ್ಯಾಮ್ರಾ ಫುಟೇಜ್ ತೆಗ್ದಿರೋದು ಅದಕ್ಕೇನೆ ಕೇಳಿದ್ದೀನಿ ಸರ್. ಇದರಲ್ಲಿ ನಿಮಗೆ ಕೊಡ್ತೀನಿ ಕಾಪಿ ಬೇಕಾದರೆ, ಅದನ್ನೊಂದು ಒಂದು ಕಾಪಿ ಕೊಡ್ತೀನಿ. ಸಿ ಸಿ ಕ್ಯಾಮ್ರಾ ಫುಟೇಜ್ ಕೊಡಿ ಮೂರು ತಿಂಗಳದಂತ ಕೇಳಿದ್ದೀನಿ. ಆ ಮೂರು ತಿಂಗಳಲ್ಲಿ ಯಾರ್ಯಾರು ಹೊರಗಡೆ ಬಂದರು, ಯಾರ್ಯಾರು ಹೊರಗಡೆ ಹೋದರು, ಏನಕ್ಕೆ? ಆಮೇಲೆ ಕೆಲವೊಂದು ಸ್ಟೇಷನಲ್ಲಿ
ಅಲ್ಲ, ಈಗ ದೂರು ದಾಖಲಿಸಕ್ಕೆ ಬಂದ
ಆರೋಪಿ ಹೋಗಿ ಬರ್ತಾವನೆ.
ಬರ್ತಾವನೆ ಸರ್, ಅದೇ ಕರೆಕ್ಟ್ ನಿಮ್ಗೆ.
ನಿಮ್ಮ ಹೆಸರು?
ಚಂದ್ರು ಅಂತ ಹೇಳಿ.
ಚಂದ್ರು. ಯಾವ ಊರು ನಿಮ್ಮದು?
ಮರೆನಾಡು ಸರ್.
ಮಲೆನಾಡು. ಈಗ ನಿಮಗೆ ಏನಾಗಿ ಏನು ಸಮಸ್ಯೆ ಏನಾಯಿತು? ಜಮೀನು ಹತ್ರ ಹೋದಾಗ ಗಲಾಟೆ ಆಯಿತಾ?
ಜಮೀನು ಹತ್ರ ಸರ್, ದಪ್ಪುಂಟೆ ಕಡೆಯಿಂದ ಬರಬೇಕಾದ್ರೆ ನಾನು ಬರಬೇಕಾದ್ರೆ ಯಾರೋ ಬಂದು ನನಗೆ ಗಾಡಿ ಅಡ್ಡ ಹಾಕಿದರು.
ಹ್ಞೂ. ಯಾರು ಅಂತ?
ಯಾರು ಅಂತ ನೆನಪಿಲ್ಲ.
ಹಾಂ ಹಾಂ.
ಗಾಡಿ ಬಂದು ಅಡ್ಡ ಹಾಕಿದಾಗ ಗಾಡಿ ಬಂದು ಅಡ್ಡ ಹಾಕಿದಾಗ ಬಂದು ನನಗೊಂದು ಏಟು ಹೊಡೆದ್ರು ಇಲ್ಲಿಗೆ.
ಹ್ಞೂ. ಹ್ಞೂ.
ಒಂದು ಏಟು ಹೊಡೆದ್ರು, ನಾನು ಕೆಳಗಡೆ ಬಿದ್ದೋದೆ.
ಹ್ಞೂ. ಹ್ಞೂ.
ತಿರ್ಗಾ ಇನ್ನೊಂದು ಏಟು ದೊಣ್ಣೆ ತಂದು ಇಲ್ಲಿ ಹೊಡೆದಾಗ, ಅಣ್ಣ ಇವನೇ ಅಲ್ವೇ ಅಣ್ಣ ಅಂತ ಹೇಳಿದ್ರು.
ಹ್ಞೂ. ಹ್ಞೂ.
ಹ್ಞೂ ಕಣ, ಅವನೇ ಕಣ ಮಾದಿಗ ನನ್ನ ಇವನಿಂದಲೇ ನನಗೆ ಅಲ್ಲಿಂದ ಬೆಂಗಳೂರಿಂದಲ್ಲ ಅವನೇ ಅವನ್ನ ಕರೆಸಿ ನಮ್ಗೆ ತೊಂದರೆ ಕೊಡ್ತಾರೆ, ಇವನೇ ಕಣ ಅಂತ ನನಗೆ ಹೊಡೆದ್ರು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅವಾಗ ನಾನು ಅಂದ್ಕೊಂಡಿದ್ದೆ ಯಾವ ವಯಸ್ಸು ಈ ಗಿರೀಶಪ್ಪರ್ದು ಇರಬೇಕು ವಯಸ್ಸು ಅನ್ನೋ ಥರಕ್ಕೆ ಅವಾಗ ನಾನು ಗೆಲ್ ಗೆಸ್ ಮಾಡ್ಕೊಂಡೆ, ಓಹೋ ಇವರಿಂದಲೇ ಈ ಥರ ತೊಂದರೆ ಆಗ್ತಾರದು ಅಂತ ಇಷ್ಟು ತಿಳ್ಕೊಂಡೆ ಸರ್.
ಹ್ಞೂ. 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 ಅಲ್ಲ, ಸ್ಪಾಟಲ್ಲಿ ಗಿರೀಶ್ ಅವರೇ ಇದ್ದರಾ?
ಗಿರೀಶರು ಇದ್ದರು ಸರ್, ಅವ್ರಿದ್ದಕ್ಕೆ ತಾನೇ ಇವನೇ ಅಲ್ವೇಣ ಅಂತ ಅವ್ರು ಹೇಳಿದ್ದು.
ಓಕೆ ಓಕೆ, ಅವರೇ ನಿಮ್ಮನ್ನು ತೋರಿಸಿ ಹೊಡ್ಸಿದ್ದು.
ಅವರೇ ತೋರಿಸಿ ಸರ್, ಅವ್ರಿಗೇನೇ ಗೊತ್ತಿತ್ತು ನಾನು ಇವನೇ ಅಂತ.
ಹ್ಞೂ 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 ಹ್ಞೂ. Okay okay.
ಆಯಿತು ಸರ್, ಸರ್ವೆ ಮಾಡಿಸ್ತೀನಿ ಅಂತ ಹೇಳಿದರೆ ಇದು ನಂದು ಒಬ್ಬಂದೇ ಒಂದು ನೋವಲ್ಲ. ಕಂಪಳ್ಳಿ ಸರ್ವೆ ನಂಬರಲ್ಲಿ ಇರ್ತಕ್ಕಂಥವ್ರು ಸುಮಾರು ಜಮೀನು ಅಲ್ಲಿ ದಲಿತರಿಗೆ ಮಂಜೂರಾಗಿದೆ. ಮೊನ್ನೆ ದುರ್ಗೇಶನ್ ನಾವು ತುಮಕೂರಿನಲ್ಲಿ ಒಬ್ಬ ದಲಿತ ಹುಡುಗ ಅಲ್ಲಿ ಜೆರಾಕ್ಸ್ ಹಾಕಿಕೊಂಡು ಕಾಲ ಕಳೀತಾ ಇದ್ದಾನೆ. ಹುಡುಗ ತನ್ನ ಪ್ರವೇಶಕ್ಕೆ ಜಮೀನಿಗೆ ಪ್ರವೇಶ ಮಾಡೋಕ್ಕೆ ಬಂದಾಗ ಅಲ್ಲಿನ ಸ್ಥಳೀಯ ಗುಂಡಾಗಳು ಅಲ್ಲಿ ಅವನ್ನ ಬೆದರಿಕೆ ಹಾಕಿ ಪ್ರಾಣಭಯ ಹುಟ್ಟಿಸಿ ಒಳಗೆ ಕಳಿಸಿದ್ದಾರೆ. ಈ ತಾಲೂಕು ತಹಶೀಲ್ದಾರ್ ಆಗಲಿ ಮತ್ತು ಉಪವಿಭಾಗಾಧಿಕಾರಿ ಆಗಲಿ ಜಿಲ್ಲಾಧಿಕಾರಿ ಆಗಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವನ ಆರ್ ಟಿ ಸಿ ಪ್ರಕಾರ, ಅವನ ಮಂಜೂರಾತಿ ಪ್ರಕಾರ ಮುನ್ನಿಂತ್ಕೊಂಡು ಅವನ ಜಮೀನು ಪ್ರವೇಶ ಮಾಡ ಜಮೀನು ಗೆಯ್ಯ ಅಂತ ಸ್ಥಿತಿಗೆ ಬರಬೇಕು ಮತ್ತು ಆ ಜಮೀನಿಗೆ ಅವನ್ನ ಬಿಡಬೇಕು. ಮತ್ತು ಯಾರು ಅವ್ರಿಗೆ ತೊಂದರೆ ತಂದೆ ತಂಡೆ ತೊಂದರೆ ಕೊಡ್ತಾರೆ, ಅವನ ಜಮೀನಿಗೆ ಪ್ರವೇಶ ಮಾಡೋಕೆ ಹೋಗಿ ಗೆಯ್ಯಕ್ಕೆ ಹೋಗಿ ತೊಂದರೆ ಕೊಡ್ತಾರೆ, ಅಂಥ ಗುಂಡಗಳನ್ನು ಗುಂಡಾ ಕಾಯ್ದೆ ಅಡಿನಲ್ಲಿ ಬಂಧಿಸಬೇಕು. ಮತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ಗಿರೀಶನ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಮತ್ತು ದಲಿತರ ಮೇಲೆ ಆಗ್ತಕ್ಕಂಥ ಶೋಷಣೆ, ದಲಿತರಿಗೆ ಆಗ್ತಿರ್ತಕ್ಕಂಥ ನೋವಿನ ಬಗ್ಗೆ ನೀವೇನಾದರೂ ಸೂಕ್ತ ಕ್ರಮವಹಿಸಿ ಮತ್ತು ಕ್ರಮ ತೆಗೆದುಕೊಂಡು ಅವನ ಮೇಲೆ ರೌಡಿಸಂ ಲಿಸ್ಟ್ ಸೇರಿಸೋದು ಮತ್ತು ಗುಂಡಾ ಕಾಯ್ದೆ ಬಂಧಿಸೋದು ಮಾಡದೇ ಇದ್ದರೆ ನಾವು ಅವರ ವಿರುದ್ಧವಾಗಿ ತಾಲೂಕು ಅಧಿಕಾರಿಗಳ ಮುಂದೆ, ಉಪವಿಭಾಗಾಧಿಕಾರಿಗಳ ಮುಂದೆ ಮತ್ತು ಜಿಲ್ಲಾಧಿಕಾರಿಗಳ ಮುಂದೆ ಸಾಂಕೇತಿಕ ಪಾದಯಾತ್ರೆ ಮೂಲಕ ಧರಣಿಯನ್ನು ಕೂರ್ತೀವಿ ಅನ್ನೋದನ್ನು ನಾವು ಸರ್ಕಾರಕ್ಕೆ ನಾವು ಮನಮುಟ್ಟಿಸ್ತೀವಿ.